ಸನ್ ಮ್ಯಾಟ್ರಿಕ್ಸ್ ಸಿನಿಮಾಸ್ ಮತ್ತು ಫಿಲ್ಮ್ ವೀಲ್ ಸ್ಟುಡಿಯೋಸ್ ಅರ್ಪಿಸಿರುವ ಬಹುನಿರೀಕ್ಷಿತ ಮಕ್ಕಳ ಚಲನಚಿತ್ರ ಸ್ಕೂಲ್ ಲೀಡರ್ ನಗರದ ಬಿಗ್ ಸಿನಿಮಾಸ್ನಲ್ಲಿ ಶುಕ್ರವಾರ ಬಿಡುಗಡೆಗೊಂಡಿತು.
ಯಾರಿಗಾದ್ರೂ ಏನಾದ್ರೂ ಡೌಟ್ ಉಂಟಾ?
ಪೈಥಾಗೊರಸ್ನ ಕಾಲದಲ್ಲಿ ಕಂಬಳ ಇತ್ತ ಟೀಚರ್?
ಲಾಲಿಪಾಪ್ ತಗೊಳ್ಳಿಕ್ಕೆ ನಾವೆಂತ ಪ್ರೈಮರಿ ಮಕ್ಕಳ? ಹೈಸ್ಕೂಲು.
ಟೆಂತಲ್ಲಿ ಕೆಲವು ಪೋಖ್ರಿ ಮಕ್ಕಳಿದ್ದಾರೆ, ಅವ್ರನ್ನ ಮಾತ್ರ ಹ್ಯಾಂಡಲ್ ಮಾಡೋದು ದೊಡ್ಡ ತಲೆನೋವು.
ಅಲೆಬೀಡು ಅಲ್ಲ, ಹಳೆಬೀಡು. ಮಹಾಪ್ರಾಣ, ಅಲ್ಪ ಪ್ರಾಣ ಅಲ್ಲ.
ಕಣ್ಣ ಹನಿಯೂ ಜಾರಿ ಮಳೆ ನೀರ ಜೊತೆಗೆ ಸೇರಿ.
ಅತಿಥಿಗಳು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಬಳಿಕ ಸಿಎಎಸ್ಎಸ್ ನಾಯಕ ಮಾತನಾಡಿ, ಶಾಲೆಗಳಲ್ಲಿ ಓದ್ತಾ ಇರುವ ಮಕ್ಕಳು ಒತ್ತಡದಿಂದ ಹೊರಬಂದು ಹೇಗೆ ಜೀವನದಲ್ಲಿ ಸಾಧನೆ ಮಾಡಬಹುದು ಎಂಬುದನ್ನು ಸಿನಿಮಾದಲ್ಲಿ ತೋರಿಸಲಾಗಿದೆ. ಕನ್ನಡ ಶಾಲೆಗಳ ಇಂದಿನ ಪರಿಸ್ಥಿತಿ ಮನಮುಟ್ಟುವಂತೆ ಚಿತ್ರಿಸಲಾಗಿದೆ. ಎಲ್ಲರೂ ಸಿನಿಮಾ ನೋಡಿ ಮಕ್ಕಳನ್ನ ಪ್ರೋತ್ಸಾಹಿಸಬೇಕು ಎಂದರು. ಚಲನಚಿತ್ರ ನಿರ್ಮಾಪಕ ಹಾಗೂ ನಿರ್ದೇಶಕ ಪ್ರಕಾಶ್ ಪಾಂಡೇಶ್ವರ್ ಮಾತನಾಡಿ, ಸ್ಕೂಲ್ ಲೀಡರ್ ಹೈಸ್ಕೂಲ್ ಜೀವನದ ಕಥೆಯಾಗಿದ್ದು ಪ್ರತಿಯೊಬ್ಬರಿಗೂ ಈ ಸಿನಿಮಾ ಖಂಡಿತ ಇಷ್ಟವಾಗಲಿದೆ ಎಂದರು. ಹಿರಿಯ ರಂಗಕರ್ಮಿ, ನಾಟಕ ರಚನೆಕಾರ ಹಾಗೂ ನಿರ್ದೇಶಕ ವಿಜಯ್ ಕುಮಾರ್ ಕೊಡಿಯಲ್ಬೈಲ್ ಮಾತನಾಡಿ, ಪೆನ್ಸಿಲ್ ಬಾಕ್ಸ್ ಚಲನಚಿತ್ರವನ್ನು ನೀಡಿದ ನಿರ್ದೇಶಕ ರಜಾಕ್ ಪುತ್ತೂರು ಈಗ ಸ್ಕೂಲ್ ಲೀಡರ್ನಂತಹ ಉತ್ತಮ ಗುಣಮಟ್ಟದ ಸಿನಿಮಾ ಕೊಟ್ಟಿದ್ದಾರೆ. ಇಂತಹ ಇನ್ನಷ್ಟು ಸಿನಿಮಾಗಳು ಬರಬೇಕು ಮತ್ತು ಎಲ್ಲರೂ ಸಿನಿಮಾ ನೋಡಿ ಪ್ರೋತ್ಸಾಹಿಸಬೇಕು ಎಂದರು. ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಭರತ್ ಕೂಡ ಮಾತನಾಡಿದರು. ಚಿತ್ರ ನಿರ್ಮಾಪಕ ಸತ್ಯೇಂದ್ರ ಪೈ, ಚಿತ್ರ ನಿರ್ದೇಶಕ ರಜಾಕ್ ಪುತ್ತೂರು, ನಟ ಮತ್ತು ಸಹ ನಿರ್ಮಾಪಕ ಸುದರ್ಶನ್ ಶಂಕರ್, ವಿಜಯ ಕರ್ನಾಟಕ ಪತ್ರಿಕೆ ಸ್ಥಾನೀಯ ಸಂಪಾದಕ ಬಿ ರವೀಂದ್ರ ಶೆಟ್ಟಿ, ಹಿರಿಯ ಪತ್ರಕರ್ತ ಆನಂದ್ ಶೆಟ್ಟಿ, ವಾಲ್ಟರ್ ನಂದಲಿಕೆ, ಭೋಜರಾಜ್ ವಾಮಂಜೂರು, ಪ್ರಸನ್ನ ಶೆಣೈ, ಶಿವಕುಮಾರ್, ಸುಚಿತ್ರ ನಾಯಕ್, ನಾಗೇಶ್ ಕಾಮತ್, ಗಣೇಶ್ ಕಿಣಿ, ಲಿಲ್ಲಿ ಪಾಯಸ್, ವಾಮನ್ ಕಾಮತ್, ತ್ರಿಶೂಲ್ ಶೆಟ್ಟಿ, ಮಯೂರ್ ಶೆಟ್ಟಿ, ಬಾಲ ಜಗನ್ನಾಥ್ ಶೆಟ್ಟಿ, ರಮೇಶ್ ನಾಯಕ, ರಂಜಿತ್ ಬಚಾಲ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಕುಮಾರ್ ವಿಟ್ಲ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಇನ್ನು ಸಿನಿಮಾವು ಹೈಸ್ಕೂಲ್ ಮಕ್ಕಳ ಮನೋವಿಕಾಸ, ಶೈಕ್ಷಣಿಕ ಬದುಕು ಮತ್ತು ಮಕ್ಕಳಲ್ಲಿ ನಾಯಕತ್ವ ಗುಣ ಮೈಗೂಡಿಸಿಕೊಳ್ಳುವ ಕಥಾವಸ್ತು ಹೊಂದಿದ್ದು, ಶಾಲಾ ಚುನಾವಣೆ ಆಧರಿಸಿದ ಕಥೆಯಾಗಿದೆ. ಸುಮಾರು ಇಪ್ಪತ್ತೈದು ಶಾಲೆಯ ನೂರ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಭಿನಯಿಸಿದ್ದಾರೆ. ತುಳು ಚಿತ್ರರಂಗದ ದಿಗ್ಗಜರಾದ ಅರವಿಂದ್ ಬೋಲಾರ್, ಭೋಜರಾಜ್ ವಾಮಂಜೂರು, ದೀಪಕ್ ರೈ ಪಾನಾಜೆ ಮತ್ತಿತರರು ಹೊಸ ಬಗೆಯ ಹಾಸ್ಯ ಮತ್ತು ಮ್ಯಾನರಿಸಂ ಮೂಲಕ ಪ್ರೇಕ್ಷಕರಿಗೆ ಕಚಗುಳಿ ಇಟ್ಟರೆ, ಕನ್ನಡದ ಹಿರಿಯ ನಟ ರಮೇಶ್ ಭಟ್ ಗಂಭೀರ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ.
ಬಗ್ಗೆ, ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ಚಿತ್ರೀಕರಿಸಿದ್ದಾರೆ. ಇವತ್ತು ಆ, ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ.
ನಮಸ್ಕಾರ. ಆ, ನಮ್ಮ ಪ್ರಖ್ಯಾತ ಸಾಫ್ಟ್ವೇರ್ ಉದ್ಯಮಿ ನಮ್ಮ ಸತ್ಯೇಂದ್ರ ಪೈಯವರ ಒಂದು ನಿರ್ಮಾ ನಿರ್ಮಾಪಕತ್ವದಲ್ಲಿ ಮೂರನೇ ಸಿನಿಮಾ ಇದು. ಬಹಳ ಉತ್ತಮ ಸ್ಕೂಲ್ ಲೀಡರ್. ಸ್ಕೂಲ್ ಲೀಡರ್ ಅಂದ್ರೆ ನಮ್ಮ ಬಾಲ್ಯದಿಂದ ನಾವು ಶಾಲಾ ಜೀವನ ನಾವು ಹೇಗೆ ಅನುಭವಿಸಿದ್ದೇವೆ ಅದನ್ನೊಂದು ಆನಂದ ಕೊಡುವ ಒಂದು ಫಿಲ್ಮ್ ಇದು. ಎಲ್ಲ ಫ್ಯಾಮಿಲಿಯವರು, ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಈ ಶಾ ಈ ಫಿಲ್ಮಿಗೆ ಕರ್ಕೊಂಡು ಬರಬೇಕು. ಯಾಕಂದ್ರೆ ಈಗಿನ ಈ ಒತ್ತಡದ ಈ ಇಂಗ್ಲಿಷ್ ಮೀಡಿಯಂ ಅದರಲ್ಲೆಲ್ಲ ಖಾಲಿ ಓದು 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 ಅಂತಿರುವಾಗ ಬೇರೆ ಪಠ್ಯೇತರ ಚಟುವಟಿಕೆಯಲ್ಲಿ ಕೂಡ ಹೇಗೆ ಮಕ್ಕಳು ಭಾಗವಹಿಸಿ ಅವರ ಒಂದು ಸರ್ವತೋಮುಖ ಅಭಿವೃದ್ಧಿ ಹೇಗೆ ಆಗ್ಬೋದಂತ ಇದರಲ್ಲಿ ಒಂದು ಮಾರಲ್ ಉಂಟು. ಆದ್ರಿಂದ ದಯವಿಟ್ಟು ಎಲ್ಲರೂ ಈ ಫಿಲ್ಮನ್ನು ತಾವು ತಮ್ಮ ಕುಟುಂಬದವರೊಟ್ಟಿಗೆ ನೋಡಿ. ಮತ್ತೆ.
ನಮಸ್ಕಾರ ಎಲ್ರಿಗೂ. ಆ, ರಜಾಕ್ ಪುತ್ತೂರ್ ಅವರು ಪೆನ್ಸಿಲ್ ಬಾಕ್ಸ್ ಕೊಟ್ಟಿದ್ದಾರೆ, ಒಂದು ಯಶಸ್ವಿ ಸಿನಿಮಾ ಕೊಟ್ಟಿದ್ದಾರೆ. ಸಾಂಪ್ರದಾಯಿಕ ಶಿಕ್ಷಣಕ್ಕೆ ಒಂದು ಹೊಸ ವ್ಯಾಖ್ಯಾನ ಕೊಡುವ ರೀತಿಯಲ್ಲಿ ಸ್ಕೂಲ್ ಲೀಡರ್ ಕೊಡ್ತಾ ಇದ್ದಾರೆ. ತುಳು ಚಿತ್ರರಂಗಕ್ಕೆ ಇನ್ನಷ್ಟು ಈ ಸಿನಿಮಾಗಳ ಮೂಲಕ ಮಕ್ಕಳ ಚಿತ್ರಗಳು ಬರಲಿ ಅಂತ ಹಾರೈಸ್ತಾ ಕಲಾವಿದರಿಗೆ, ತಂತ್ರಜ್ಞರಿಗೆ, ಎಲ್ಲರಿಗೆ ಶುಭವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ.